ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ದುಂಬಿ ಬರುವುದು, ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನಮ್ಮ ನಿಮ್ಮೆಲ್ಲರ ಆತ್ಮೀಯ ಮಿತ್ರರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾಗಿರುವಂಥ ಶೇಖ್ ಫರೀದ್ ಮಳ್ಳಿಕರ್ ಅವರ ಐವತ್ತೇಳನೇ ಜನ್ಮದಿನಾಚರಣೆಯನ್ನು ಕೇಕ್ ಕತ್ತರಿಸುವ ಮುಖಾಂತರ ಅತ್ಯಂತ ವಿಜೃಂಭಣೆಯಿಂದ ಮಾಡಿರುವಂಥ ಎಲ್ಲ ಯುವಕರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಈ ಐವತ್ತೇಳನೇ ವರ್ಷದ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನೀವೆಲ್ಲ ಯುವಕರು ಟಿಪ್ಪು ಸುಲ್ತಾನ್ ಸಂಘ ಹಾಗೂ ಇನ್ನಿತರೆ ಸಂಘಗಳ ಎಲ್ಲ ಪದಾಧಿಕಾರಿಗಳು ನೀವೆಲ್ಲ ಸೇರಿಕೊಂಡು ನನ್ನ ಹುಟ್ಟುಹಬ್ಬವನ್ನು ಆಚರಿಸಿದ್ದಕ್ಕೆ ನಿಮಗೆ ನಾನು ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನನ್ನ ಜೀವನದ ಪ್ರಥಮವಾಗಿ ಐವತ್ತೇಳು ವರ್ಷ ಆದರೂ ಸಹಿತ ಇವತ್ತಿಗೂ ನಾನು ಯಾವುದೇ ಹುಟ್ಟುಹಬ್ಬ ಆಚರಿಸ್ ಆಚರಿಸ್ಕೊಂಡಿದ್ದಿಲ್ಲ. ಇವತ್ತೇನೋ ದೇವರಿಗೆ ಕೈ ಮುಗಿಬೇಕಂತ ಬಂದು ಸಿಗ್ಬಿದ್ದಂಗೆ ಆಗ್ಯದ ನಾವು ನಿಮ್ಮ ಕೈಯಾಗ. ಏನು ಅಚಾನಕ್ ಆಗಿ ಏನಪ್ಪ ಅಂತಂದ್ರೆ ನೀವು ಬಿಡಲ್ಲ ಅಂತ ಒಂದು ಗೊತ್ತಾಗಿ ಏನು ಮಾಡ್ಬೇಕಿನ್ನು ಅನಿವಾರ್ಯ ಅದ ಅಂತ ಬಂದೀವಿ. ದಯವಿಟ್ಟು ಏನಪ್ಪ ಅಂತಂದ್ರೆ ನಾವು ಸ್ವಲ್ಪ ಲೇಟ್ ಮಾಡಿ ಬಂದೇವು, ಊರಿಗೆ ಹೋಗಿದ್ದೆವು. ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ನಿಮ್ಮೆಲ್ಲರೂ ಏನಪ್ಪ ಅಂತಂದ್ರೆ ಒಳ್ಳೆ ಭವಿಷ್ಯ ಅಲ್ಲಿ ಮುಂದೆ. ನಮ್ದಂತೂ ಮುಗೀತು, ಮುತ್ಯಾರು ಹೇಳ್ದಂಗೆ ನಾವೆಲ್ಲ ಈಗ ಅರವತ್ತು ಅಂದ್ರೆ ಅರವತ್ತಾದ್ರೆ ಮುಗಿದೋಯ್ತು. ಅದು ರಿಟೈರ್ಮೆಂಟ್ ಏಜೇ ನಮ್ದು ಐವತ್ತೇಳಕ್ಕೆ ವ್ಯಾಲೆಂಟ್ರಿ ರಿಟೈರ್ಮೆಂಟ್ ಆಲ್ರೆಡಿ ಈಗ ನಾವು ತೊಗೊಂಡಂಗೆ ಆಗ್ಯದ. ನೀವು ಮುಂದಿನ ನಿಮ್ಮ ಉಜ್ವಲ ಭವಿಷ್ಯ ಸಲುವಾಗಿ ನಾವೇನಪ್ಪ ಮಾರ್ಗದರ್ಶಕರಾಗಿ ನಾವು ಸ್ವಲ್ಪ ಹಿನ್ನ ಹಿಂದೆ ನಿಮ್ಮೆಲ್ಲರಿಗೆ ಬೆಂಬಲವಾಗಿರ್ತೀವಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.